Welcome to Dashavatara Properties. ಸ್ನೇಹಿತರೆ, ಚಿತ್ರದುರ್ಗದಲ್ಲಿ ಹತ್ತೊಂಬತ್ತು ಎಕರೆ ಇಪ್ಪತ್ತಾರು ಗುಂಟೆ ಜಮೀನು ಮಾರಾಟಕ್ಕಿದೆ. ಇದರ ಸಂಪೂರ್ಣವಾದ ಮಾಹಿತಿ ಕೊಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಏನಾದರೂ ಜಮೀನು, ಮನೆ ಮಾರಾಟಕ್ಕಿದ್ದರೆ ಈ ನಂಬರಿಗೆ ಹೇಳಿ. ಸೊ ಖಂಡಿತವಾಗಿಯೂ ವ್ಯಾಪಾರ ಮಾಡಿಸ್ಕೊಳ್ಳೋವಂಥ ಪ್ರಯತ್ನ ನಾವು ಮಾಡ್ತೀವಿ. ಸ್ನೇಹಿತರೆ, ಇವತ್ತು ಏನು ಚಿತ್ರದುರ್ಗದಲ್ಲಿ ಹತ್ತು ಹತ್ತೊಂಬತ್ತು ಎಕರೆ ಇಪ್ಪತ್ತಾರು ಗುಂಟೆ ಇದೆಯೋ, ಇದು ಚಿತ್ರದುರ್ಗದಿಂದ ಹದಿನೈದು ಕಿಲೋಮೀಟ್ರ್ ಇದೆ. ಬ್ಯಾಂಗ್ಳೂರಿಂದ ಇನ್ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ತಾರ್ ರೋಡಿಂದ ಜಸ್ಟ್ ಇನ್ನೂರ ಐವತ್ತು ಮೀಟ್ರ್ ಆಗುತ್ತೆ ಮಡ್ ರೋಡಲ್ಲಿ. ಸೊ ಮಡ್ ರೋಡಲ್ಲಿ ಬಂದಿದ್ರೆ ಅಂತಂದ್ರೆ ಅದು ಮಡ್ ರೋಡ್ ಇರೋದು ನಲವತ್ತು ಅಡಿ ಅಗಲ ಇರುವಂಥ ಮಡ್ ರೋಡು. ಅದರಲ್ಲಿ ಬಂದರೆ ನಿಮಗೆ ಲ್ಯಾಂಡ್ ಸಿಗುತ್ತೆ. ಇದು ಸಂಪೂರ್ಣವಾಗಿ General Property. ಹಾಗೆ ಈ ಒಂದು ಜಮೀನಲ್ಲಿ ಒಂದು ಟಿ ಸಿ ಇದೆ, ಹಾಗೆ ಒಂದು ಮೂರು ಬೋರ್ ಇದೆ. ಮೂರು ಬೋರಿನ ಜೊತೆಯಲ್ಲಿ ಕೃಷಿ ಹೊಂಡನೂ ಸಹ ಇದೆ. ನಾವೇನು ಮಳೆ ನೀರು ಏನು ಬರುತ್ತೋ ಮಳೆ ನೀರು ಬಂದು ಬಂದು ನಿಂತಿರುವಂಥದ್ದನ್ನೇ ನೀರು ಸಖತ್ತಾಗಿದೆ. ಸೊ ನೀರಿಗಂತೂ ತೊಂದರೆ ಇಲ್ಲ, ತುಂಬಾ ತುಂಬ ಹೆಚ್ಚಾಗಿದೆ ನೀರು. ಸೊ ಇದು ಬ್ಲಾಕ್ ಸಾಯಿಲ್ ಇರುವಂಥದ್ದು. ಆಲ್ರೆಡಿ ಜಮೀನು ಮಾಡ್ತಾ ಇದ್ದಾರೆ, ನೀವು ನೋಡ್ತಿದ್ದೀರಲ್ಲ, ಮೆಕ್ಕೆಜೋಳ ಹಾಕಿ ಎಲ್ಲ ಬೆಳೆದಿರುವಂಥದ್ದು. ಇಲ್ಲ ಸುತ್ತಮುತ್ತ ಪೂರ್ತಿ ನೀರಾವರಿ, ತುಂಬ ಚೆನ್ನಾಗಿದೆ ಜಾಗ. ಸೊ ಈ ಜಾಗದಲ್ಲಿ ನೀವು ಕೃಷಿ ಭೂಮಿ ಆದ್ರೂ ಮಾಡ್ಕೋಬೋದು, ಅಥವಾ ಫಾರ್ಮ್ ಹೌಸ್ ಆದ್ರೂ ಮಾಡ್ಕೋಬೋದು. ಸೊ ನಿಮಗೆ ಬಿಸ್ನೆಸ್ ಪರ್ಪಸ್ಸಿಗೆ ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಜಮೀನಿನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ ಹೇಳ್ತಾರೆ ಒಂದು ಎಕರೆಗೆ. ಒಂದು ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಹೇಳ್ತಾರೆ. ಸೊ ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ. Thank you friends.